ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಲಾಸ್ಟ್ ಟೈಮ್ ಟಿ ವಿ nine ಎಕ್ಸ್ಪೋಲ್ಲಿ ಗಿರಿಯಾಸ್ ಎಲೆಕ್ಟ್ರಾನಿಕ್ಸಿಂದ ಫ್ರಿಜ್ ಮತ್ತು ವಾಷಿಂಗ್ ಮಿಷಿನ್ ತೊಗೊಂಡಿದ್ವಿ. ಅದು ಜಸ್ಟ್ ಟೂ ಡೇಸಲ್ಲಿ ಡೆಲಿವರಿ ಆಯಿತು. ಗ್ರೈಂಡರ್ನ ಫ್ಲಿಪ್ಕಾರ್ಟ್ ಬಿಗ್ ಬಿಲಿಯನ್ ಡೇಸಲ್ಲಿ ತೊಗೊಂಡಿದ್ವಿ. ಅದೊಂದು ಪ್ರೆಸ್ಟೀಜ್ ಬ್ರ್ಯಾಂಡ್ದು, ತುಂಬ ಚೆನ್ನಾಗಿದೆ. ಅದ್ರದ್ದು ಅನ್ಬಾಕ್ಸಿಂಗ್ ವೀಡಿಯೋನ ಸಪ್ರೇಟಾಗಿ ಹಾಕ್ತೀನಿ. ಗ್ಯಾಸ್ ಸ್ಟವ್ ನಮಗೆ ಮದುವೆ ಗಿಫ್ಟಾಗಿ ನಮ್ಮ ಅಣ್ಣ ಕೊಟ್ಟಿದ್ದ, ಅದು ಕೂಡ ಪ್ರೆಸ್ಟೀಜ್ ಬ್ರ್ಯಾಂಡ್ದೆ. ಸೊ ಇವಾಗ ನಾವು ಹೊಸ ಐಟಮ್ಸ್ ತಂದಿದ್ವಿ. ಮತ್ತು ಹೊಸ ಜೀವನ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಮನೆ ದೇವರು ಎಂಜರಪ್ಪ ದೇವ್ರಿಗೆ ಪೂಜೆ ಮಾಡಿದ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಮನೆ ಬಾಗಿಲಿಗೆ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದ್ವಿ. ಮತ್ತು ನನ್ನ ಹಸ್ಬೆಂಡ್ಗೆ ಹಣೆ ಮೇಲೆ ಕುಂಕುಮ ಇಟ್ಟು ವಾಷಿಂಗ್ ಮಿಷಿನ್ಗೆ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ನನ್ನ ಹಸ್ಬೆಂಡಲ್ಲಿ ನನಗೆ ತುಂಬ ಇಷ್ಟ ಆಗಿರೋದು ಏನಂತಂದರೆ ಅವ್ರು ನನಗೆ ಹೂವು ಮುಡಿಸೋದು. ನಾ ಇವಾಗ ವಾಷಿಂಗ್ ಮಿಷಿನ್ ಮತ್ತು ಗ್ರೈಂಡರ್ಗೆ ಹೂವು ಇಟ್ಟು ಮತ್ತು ಓಮ್ ಅಂತ ಹೊಸ ಆರಂಭಕ್ಕೆ ಬರೆದು ಆರತಿ ಬೆಳಗಿದ್ವಿ. ಗಿರಿಯಾಸಿಂದ ತಂದಿರೋ ಸ್ಯಾಮ್ಸಂಗ್ ವಾಷಿಂಗ್ ಮಿಷಿನ್ ತುಂಬ ಚೆನ್ನಾಗಿದೆ. Nine K G fully automatic, A I with WiFi connectivity ಇದೆ. ಮತ್ತು ನಮ್ಮಣ್ಣ ನಮ್ಮ ಮದುವೆ ಗಿಫ್ಟಾಗಿ ಪ್ರೆಸ್ಟೀಜ್ ಗ್ಯಾಸ್ ಸ್ಟವ್ ಕೊಟ್ಟಿದ್ದ, ನನಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ಲೈಟರ್ ಬೇಕಾಗಿಲ್ಲ, ಡೈರೆಕ್ಟ್ ಆನ್ ಮಾಡೋಕ್ಕೆ ಆಪ್ಷನ್ ಇದೆ. ಮತ್ತು ಇವಾಗ ಫ್ರಿಜ್ಗೆ ಓಮ್ ಬರೆದು ಪೂಜೆ ಮಾಡಿದ್ವಿ. ಫ್ರಿಜ್ ಬಂದು ತ್ರೀ ಥರ್ಟಿ ಲೀಟರ್ಸ್, ಇದರಲ್ಲಿ ಕೂಡ ವೈಫೈ ಕನೆಕ್ಟಿವಿಟಿ ಆಪ್ಷನ್ ಇದೆ. ಇವಾಗ ಹೊಸ ಫ್ರಿಜ್ನ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಸದ್ಯಕ್ಕೆ ಫ್ರಿಜ್ಜಲ್ಲಿ ಏನೂ ಇಲ್ಲ. ಮತ್ತು ಇವಾಗ ಹೊಸ ಜೀವನ ಆರಂಭ ಮಾಡ್ತಾ ಇದ್ದೀವಿ. ದೀಪಾವಳಿ ಕೂಡ ಇವತ್ತೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಕ್ರ್ಯಾಕರ್ಸ್ ಕೂಡ ಹಚ್ಚಿದ್ವಿ. ಮತ್ತು ನಮ್ಮ ಅತ್ತೆ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡಿದೆ. ಎಲ್ಲದಕ್ಕೂ ಪೂಜೆ ಮಾಡಿ ಹೊಸ ಆರಂಭ ಮಾಡಿದ್ದು ತುಂಬ ಖುಷಿ ಆಯಿತು. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ವಂಡರ್ ವಿತ್ ಪ್ರಿಯಾಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲೇವರೆಗೂ ಟಡಾ.